ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಇವತ್ತು ನಾವು ಹೇಳೋ ಸುದ್ದಿ ಅಚ್ಚರಿ ಅನ್ಸಿದ್ರು ನಂಬಲೇಬೇಕು. ಇದೆಲ್ಲ ಸಾಧ್ಯನಾ ಅಂತ ಅನ್ಸಿದ್ರು ಇದೆಲ್ಲವೂ ಸಾಧ್ಯವೇ ಆಗ್ತಾ ಇದೆ ಅಂತ ಸ್ಟೋರಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ ಬನ್ನಿ. ನೋಡಲು ವಿಚಿತ್ರ ಆದರೂ ಈ ವ್ಯಕ್ತಿ ಸೆಲೆಬ್ರಿಟಿಗಳಿಗೆ, ಅದರಲ್ಲಿಯೂ ಹೆಚ್ಚಾಗಿ Bollywood ನಟಿಯರಿಗೆ ಸಿಕ್ಕಾಪಟ್ಟೆ ಫೇವ್ರೆಟ್. ನಟಿಯರ ಮೈಕೈಗಳನ್ನ ಮುಟ್ಟುತ್ತಲೇ ಫೋಟೋಶೂಟ್ ಮಾಡಿಸ್ಕೊಳ್ಳೋ ಈತ ಹೋದಲ್ಲೆಲ್ಲ ಹುಡುಗಿರ ದಂಡೆ ಸೇರುತ್ತೆ. ಅದರಲ್ಲೂ ದೊಡ್ಡ ದೊಡ್ಡ ನಟಿಯರೇ ಇವನ ಜೊತೆ ಫೋಟೋ ತೆಗೆಸ್ಕೊಳ್ಳೋಕೆ ಮುಗಿ ಬೀಳ್ತಾರೆ. ನಟಿಯರು ಮಾತ್ರ ಅಲ್ಲ, ನಟರು ಕೂಡ, ಉದ್ಯಮಿಗಳು ಕೂಡ ಇವನ ಜೊತೆ ಫೋಟೋ ಕ್ಲಿಕ್ಕಿಸ್ಕೊಳ್ತಾರೆ. ಈ ವ್ಯಕ್ತಿಯ ಹೆಸರು orri. ದೊಡ್ಡ ದೊಡ್ಡ ಪಾರ್ಟಿಗಳು, Bollywood ನಲ್ಲಿ ನಡೆಯೋ ಕಾರ್ಯಕ್ರಮಗಳಲ್ಲಿ orri ಇಲ್ಲದೆ ಆ ಪಾರ್ಟಿಗಳೇ ಅಪೂರ್ಣ ಅಂತಾನೆ ಹೇಳುವಷ್ಟರ ಮಟ್ಟಿಗೆ orri ಎಲ್ರಿಗೂ ಬೇಕಾಗಿರೋ ವ್ಯಕ್ತಿ. orri ಅಂತ ಕರೆಯಿಸಿಕೊಳ್ಳೋ ಈ ಯುವಕನ ಹೆಸರು ಓರ್ಹನ್ ಅವತ್ರಮಣಿ. Bollywood ನಟ ನಟಿಯರ ಜೊತೆ ಸದಾ ಇವನ ಒಡನಾಟ. ಇತ್ತೀಚೆಗೆ ನೀತಾ ಅಂಬಾನಿ ಜೊತೆಗಿದ್ದ orri ಫೋಟೋ ವೈರಲ್ ಆಗಿತ್ತು. ಅದಾದ ಮೇಲೆ orri ಕುರಿತು ಸಾಕಷ್ಟು ಕುತೂಹಲ ಕೆರಳಿಸಿತ್ತು. ಈ ನಡುವೆ ಈ ವ್ಯಕ್ತಿಯ ಕುರಿತು ಒಂದಿಷ್ಟು ಮಾಹಿತಿಗಳನ್ನ ಮಾಧ್ಯಮಗಳು ಬಿತ್ತರಿಸಿದೆ. ಓರಿಯ ಕುರಿತು ವಿಜಯ್ ಪಟೇಲ್ ಅನ್ನೋರು ತಮ್ಮ ಎಕ್ಸ್ ಖಾತೆಯಲ್ಲಿ ಸರಣಿ ಟ್ವೀಟ್ ಮಾಡಿದ್ರು. ಸಾಮಾನ್ಯನಂತೆ ಕಾಣುವ ಈತ Bollywood ನಲ್ಲಿ ತುಂಬಾ ಪ್ರಭಾವಿಯಂತೆ. ಬಹುತೇಕ Bollywood ನ ಎಲ್ಲರೂ ಈತನ ಜೊತೆ ನಿಂತು ಫೋಟೋ ತೆಗೆಸ್ಕೊಳ್ತಾರೆ. ಇವನು ನಟಿಯರ ಎದೆ ಮೇಲೆ ಕೈ ಇಟ್ಟೆ ಫೋಟೋ ತೆಗೆಸ್ಕೊಳ್ಳೋದು. ಇವನ ಜೊತೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಹಣ ಕೊಡ್ತಾರಂತೆ. ಇದು ಅಚ್ಚರಿ ಅನ್ಸಿದ್ರು ನಂಬಲೇಬೇಕು. ಓರಿಯ ಬಗ್ಗೆ ಗೊತ್ತಿರದ ಒಂದಿಷ್ಟು ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಹಿಂದಿಯಲ್ಲಿ ಸಲ್ಮಾನ್ ಖಾನ್ ನಡೆಸಿಕೊಡೋ ಬಿಗ್ ಬಾಸ್ ಸೀಸನ್ ಹದಿನೇಳರಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ದ ಈ orri ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದು ಬಂದಿದ್ದ orri ಬಿಗ್ ಬಾಸ್ ಮನೆಯೊಳಗೆ ತನ್ನ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ಕೊಂಡಿದ್ದ. orri ಫೋಟೋಗೆ ಫೋಸ್ ಕೊಡುವ ಸ್ಟೈಲೇ ಒಂಥರ ವಿಚಿತ್ರ. ಬಹುತೇಕ ಫೋಟೋಗಳಲ್ಲಿ ನಟಿಯರ ಎದೆ ಮೇಲೆ, ತೊಡೆ ಮೇಲೆ ಎಲ್ಲೆಂದ್ರಲ್ಲಿ ಕೈ ಇಟ್ಟಿರ್ತಾನೆ. ಈ ವಿಚಾರದ ಬಗ್ಗೆ ಸಲ್ಮಾನ್ ಖಾನ್ ಕೇಳಿದ್ರು, ಈ ರೀತಿ ಇಡಬಾರದಲ್ಲೆಲ್ಲ ಕೈ ಇಟ್ಟು ಹೆಣ್ಮಕ್ಳೊಂದಿಗೆ ಫೋಟೋ ತೆಗೆಸ್ಕೊಳ್ತೀರಲ್ಲ, ಇದರಿಂದ ನಿಮಗೇನ್ ಸಿಗುತ್ತೆ ಅಂತ ಸಲ್ಮಾನ್ ಖಾನ್ ಪ್ರಶ್ನೆ ಮಾಡಿದ್ರು. ಆಗ orri ಹೇಳಿದ್ದು ಕೇಳಿ ಎಲ್ಲರೂ ಶಾಕ್ ಆಗಿದ್ರು. ಅದೇನಂದ್ರೆ, ಈತನಿಗೆ ಬರೋ ಆಹ್ವಾನದ ಮೇರೆಗೆ ಹೋಗುವ ಈತ ಒಂದ್ ಫೋಟೋಗೆ ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಲಕ್ಷ ಪಡಿತಾನಂತೆ. ತಾವೇ ಫೋಟೋ ತೆಗೆಸ್ಕೊಂಡು ದುಡ್ಡು ಕೊಟ್ಟು ಕಳಿಸ್ತಾರಂತೆ. ಒಂದ್ ರಾತ್ರಿಗೆ ಇಷ್ಟು ಹಣ ಅಂತ ಅವರೇ ಕೊಡ್ತಾರಂತೆ. ಆತ್ಮೀಯರೇ, ಓರಿಗೆ ಕೋಟಿ ಕೋಟಿ ಇದ್ದವರೇ ಆಹ್ವಾನ ನೀಡೋದು. ನಮ್ಮ ಮನೆಗೆ ಬನ್ನಿ, ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ, ನಮ್ಮ ಮದುವೆಗೆ ಬನ್ನಿ ಅಂತ ಆಹ್ವಾನ ನೀಡೋ ಕೋಟಿ ವೀರರು ಇವರ ಜೊತೆ ಫೋಟೋಗೆ ಫೋಸ್ ಕೊಡಲು ಕೇಳ್ಕೊತಾರೆ. ಕೆಲವರಂತೂ ತಮ್ಮ ಜೊತೆ ಹೀಗೇನೆ ಕೈ ಇಟ್ಟು ಫೋಸ್ ಕೊಡಬೇಕು ಅಂತ ಡಿಮಾಂಡ್ ಕೂಡ ಮಾಡ್ತಾರಂತೆ. ಹೀಗೆ ಆಹ್ವಾನದ ಮೇರೆಗೆ ಹೋದ ನನಗೆ ಒಂದು ಫೋಟೋಗೆ ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಲಕ್ಷ ನೀಡ್ತಾರೆ ಅಂದಿದ್ನಂತೆ. ಇದನ್ನ ಕೇಳಿ ಸ್ವತಃ ಸಲ್ಮಾನ್ ಖಾನ್ ಕೂಡ ಶಾಕ್ಗೆ ಒಳಗಾಗಿದ್ರು. ಆತ್ಮೀಯರೇ, ಅದೇನೋ ಕ್ರೇಜೋ ಗೊತ್ತಿಲ್ಲ, ಹಲವರಿಗೆ orri ಜೊತೆ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ಳುವ ಆಸೆ. ಆದ್ರೆ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಜೀವಮಾನದಲ್ಲಿಯೇ ಕಂಡಿರದ ಅದೆಷ್ಟೋ ಮಂದಿ ಇದ್ದಾರೆ. ದೀಪಿಕಾ ಪಡುಕೋನೆ, ಅಂಬಾನಿ ಪತ್ನಿ ನೀತಾ ಅಂಬಾನಿ, ಸಾರಾ ಅಲಿ ಖಾನ್, ಸಚಿನ್ ತೆಂಡೂಲ್ಕರ್ ಮಗಳು ಸಾರಾ ಸೇರಿದಂತೆ ದೊಡ್ಡ ದೊಡ್ಡ ನಟಿಯರೇ ಇವನ ಜೊತೆ ಸೆಲ್ಫಿ ತೆಗೆಸ್ಕೊಂಡಿದ್ದಾರೆ. ಅದೇನೇ ಹೇಳಿ, ಈತನ ಜೊತೆ ಒಂದ್ ಫೋಟೋಗೆ, ಅದು ಸಹ ಎಲ್ಲೆಂದರಲ್ಲಿ ಕೈ ಇಟ್ಟು ಫೋಟೋ ತೆಗೆಸ್ಕೊಳ್ಳೋಕೆ ಇಷ್ಟು ದುಡ್ಡು ಕೊಡೋದು ಅಂದ್ರೆ ನಿಜಕ್ಕೂ ವಿಪರ್ಯಾಸನೇ ಬಿಡಿ. ಇವ್ರ ಕತೆ ಕೇಳಿದಾಗ ಕೊನೆದಾಗಿ ನಮ್ಗೊಂದು ಗಾದೆ ಮಾತು ನೆನಪಾಗ್ತಾ ಇದೆ, ಜನ ಮರಳೋ ಜಾತ್ರೆ ಮರಳೋ ಅಂತಾರಲ್ಲ, ಹಾಗೆ ಆಗಿದ್ದು ಇವ್ರ ಕತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.